Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಲೋಕ್ ನಾಗಮೋಹನ್ ದಾಸ್ ವರದಿಯಲ್ಲಿ ನಿಮ್ಮ ಇಬ್ಬರು ಮಾಜಿ ಶಾಸಕರ ಹೆಸರು ಉಲ್ಲೇಖ ಆಗಿದೆ, ರೂಪಾಲಿ ನಾಯ್ಕ್ ಮತ್ತು ತಿಪ್ಪಾರೆಡ್ಡಿ ಅವರದು. ನಲ್ವತ್ತು ಪರ್ಸೆಂಟ್ ಕಮಿಷನ್ ಇಲ್ಲದೇನೆ ಅವರು ಗುದ್ದಲಿ ಪೂಜೆ ಪೂಜೆ ಕೂಡ ಬರ್ತಾ ಇರಲಿಲ್ಲ ಅಂತ ಗುತ್ತಿಗೆದಾರರು ಏನು ಆರೋಪ ಮಾಡಿದ್ದಾರೆ, ಅದು ಉಲ್ಲೇಖ ಆಗಿದೆ, ನಿಮ್ಮವರ ಹೆಸರು ಉಲ್ಲೇಖ ಆಗಿದೆ.
ನೋಡ್ರಿ, ಅವ್ರ ಗುದ್ಲಿ ಅದ್ರ ಬಗ್ಗೆ ಚರ್ಚೆ ಬಿಡಿ. ಆದ್ರೆ ಇಲ್ಲಿ ಪ್ರಮುಖ ಇರ್ತಕ್ಕಂಥ ಅಂಶ ಏನು ಅಂತ ಹೇಳಿದ್ರೆ, ಹಿಂದೆ ಬಿ ಜೆ ಪಿ ಸರ್ಕಾರ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ರು ಸಹ ಸಾಕಷ್ಟು ಅಪಪ್ರಚಾರಗಳನ್ನು ಅಂದಿನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಮೇಲೆ ಮಾಡುವ ಮುಖೇನ ಹೇಗಾದರೂ ಮಾಡಿ ರಾಜ್ಯದಲ್ಲಿ ಅಧಿಕಾರವನ್ನು ದಕ್ಕಿಸ್ಕೊಳ್ಬೇಕು, ಹೇಗಾದರೂ ಮಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಯಾತಕ್ಕೋಸ್ಕರ? ಜನರ ಒಳಿತಿಗೋಸ್ಕರ ಅಲ್ಲ. ಜನರ ಒಳಿತಿಗೋಸ್ಕರ ಇವರು ಅಧಿಕಾರ ಬೇಕಾಗಿದ್ರೆ ಕಳೆದ ಇಪ್ಪತ್ತು ತಿಂಗಳು ಇಂಥ ದರಿದ್ರ ಸರ್ಕಾರ ನೋಡೋದಕ್ಕೆ ಸಾಧ್ಯ ಇರಲಿಲ್ಲ. ಯಾತಕ್ಕೋಸ್ಕರ ರಾಜ್ಯದಲ್ಲಿ ಸರ್ಕಾರ ಬೇಕು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಅಥವಾ ಗಾಂಧಿ ಕುಟುಂಬಕ್ಕೆ ಕರ್ನಾಟಕ ರಾಜ್ಯವನ್ನು ಅಡ ಇಡಬೇಕು. ಇವರು ಒಂದು ಎ ಟಿ ಎಂ ಆಗಿ ಇವತ್ತು ಕರ್ನಾಟಕವನ್ನು ದುರುಪಯೋಗ ಮಾಡ್ಕೊಳ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ವಿ, ಹಿಂದಿನ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಹೇಳಿದ್ವಿ. ಆದರೆ ತಪ್ಪು ನಮ್ದಿದೆ. ಯಾವಾಗ ನಮ್ಮ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ನಮ್ಮ ಮೇಲೆ ಅಪಪ್ರಚಾರ ಮಾಡಿದಾಗ ಅದನ್ನು ಸರಿಯಾಗಿ ನಾವು ಅದನ್ನು ನಿರ್ವಹಣೆ ಮಾಡಲಿಲ್ಲ, ಅದನ್ನು ನಾವು ಒಪ್ಕೊಳ್ತೇನೆ. ಅದರ ಪರಿಣಾಮ ನಾವು ನಾವು ವಿರೋಧ ಪಕ್ಷದಲ್ಲಿ ಇದ್ದೇವೆ, ಆದರೆ ಅದ್ರ ಬಗ್ಗೆ ನೋವಿಲ್ಲ. ಆದರೆ ನೋವಿರ್ತಕ್ಕಂಥದ್ದು ಜನರ ವಿಶ್ವಾಸವನ್ನು, ಜನರ ಆಶೀರ್ವಾದವನ್ನು ಪಡೆದುಕೊಂಡು ಇವತ್ತು ಅಧಿಕಾರದ ಚುಕ್ಕಾಣಿ ಇರತಕ್ಕಂಥ ಕಾಂಗ್ರೆಸ್ ಪಕ್ಷ, Siddaramaiah ಮುಖ್ಯಮಂತ್ರಿಗಳು ಎಲ್ಲವನ್ನು ಕೂಡ ಗಾಳಿಗೆ ತೂರಿ ಜನರಿಗೇನು ಮೋಸ ಮಾಡ್ತಾ ಇದ್ದಾರೆ, ರೈತರಿಗೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಬಡ ಬಗ್ಗರಿಗೇನು ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ದರಿದ್ರ ಕಾಂಗ್ರೆಸ್ ಸರ್ಕಾರ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಹಿಂದೆ ನಮ್ಮ ಮೇಲೆ ಅಪಪ್ರಚಾರ ಮಾಡಿ ಅಧಿಕಾರಕ್ಕೆ ಬಂದಾಗಿದೆ. ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ದು ಆಯಿತು, ನಾವು ಅದನ್ನು ಮುಗ್ಗರಿಸಿದ್ದು ಆಗಿದೆ. ಅದೆಲ್ಲವೂ ಕೂಡ ಮುಗಿದೋದ ಅಧ್ಯಾಯ, ಅದಕ್ಕೆ ಯಾವುದಕ್ಕೂ ಕೂಡ ಪುರಾವೆ ಇಲ್ಲ. ಹಾಗಾಗಿ ಒಂದಂತೂ ಸತ್ಯ, ಭಾರತೀಯ ಜನತಾ ಪಾರ್ಟಿ ನಾವು ನಿರಂತರವಾಗಿ ಇಂಥ ದುಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೀದಿಗೆ ಇಳಿದಿದ್ದೇವೆ. ಈಗಾಗಲೇ ನಿರಂತರ ಹೋರಾಟ ಮಾಡೋದ್ರ ಮುಖೇನ ಇವರಿಗೆ ತಕ್ಕ ಶಾಸ್ತಿ ನಾವು ಮಾಡ್ತೇವೆ. Thank you.